ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್. ಮಾತೆ ಮರಿಯಮ್ಮನವರೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ದೇವದೂತರುಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಪಿತಾಮಹ ಪ್ರವಾದಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ರಕ್ತ ಸಾಕ್ಷಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಮಿಕೇಲರೇ, ನಮಗಾಗಿ ಪ್ರಾರ್ಥಿಸಿರಿ. ನಮಗಾಗಿ ನಿಯೋಜಿಸಿರುವಂಥ ಕಾವಲ ದೇವದೂತರೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಪ್ರೇಷಿತರೇ ಹಾಗೂ ಶುಭ ಸಂದೇಶಕಾರರೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಧರ್ಮ ಪಂಡಿತರೇ ಹಾಗೂ ಧರ್ಮ ಸಾಕ್ಷಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಸನ್ಯಾಸಿ ಹಾಗೂ ತಪಸ್ವಿಗಳೇ, ನಮಗಾಗಿ ಪ್ರಾರ್ಥಿಸಿರಿ. ಪರಿಶುದ್ಧಾತ್ಮರೇ, ಈ ಒಂದು ಸಮಯದಲ್ಲಿ ನಮ್ಮನ್ನು ಆವರಿಸಿಕೊಳ್ಳಿರಿ, ನಮ್ಮಲ್ಲಿ ಬಂದು ವಾಸಿಸಿರಿ ಸ್ವಾಮಿ. ಈ ಪರಿಶುದ್ಧವಾದ ಸಮಯದಲ್ಲಿ ನಾವು ಹೇಗೆ ಪ್ರಾರ್ಥಿಸಬೇಕು, ಯಾವ ಉದ್ದೇಶಕ್ಕಾಗಿ ನಾವು ಪ್ರಾರ್ಥಿಸಬೇಕು ಎಂಬುದನ್ನು ನಮಗೆ ಕಲಿಸಿಕೊಡಿ. ನಿಮ್ಮ ಶಕ್ತಿಯಿಂದ, ನಿಮ್ಮ ಪ್ರಸನ್ನತೆಯಿಂದ, ಅಗ್ನಿಯ ಜ್ವಾಲೆಗಳಿಂದ ನಮ್ಮನ್ನು ತುಂಬಿಸಿರಿ. ನಮ್ಮ ಹೃದಯ ಪರಲೋಕ, ನಮ್ಮ ಹೃದಯ ಪರಲೋಕದಿಂದ ನಮ್ಮ ಹೃದಯದಲ್ಲಿರುವಂತಹ ಎಲ್ಲ ಚಿಂತನೆಗಳನ್ನು ತಂದೆಯಾದ ದೇವರಿಗೆ ಸಮರ್ಪಿಸಿರಿ. ನಮ್ಮ ಚಿಂತೆಗಳು, ನಮ್ಮ ಎಲ್ಲ ಅವಶ್ಯಕತೆಗಳಿಗಾಗಿ ಪ್ರಾರ್ಥಿಸಿರಿ. ಅಪ್ಪ ತಂದೆಯೇ, ಈ ಒಂದು ಹೊಸ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ಪರಿಶುದ್ಧವಾದ ದಿನದಲ್ಲಿ ನಾನು ಕೂಡ ಪರಿಶುದ್ಧನಾಗಿ ಜೀವಿಸಲು, ಪ್ರಾಮಾಣಿಕನಾಗಿ ಜೀವಿಸಲು, ನಿಮ್ಮ ಪ್ರೀತಿಯ ಮಗನಾಗಿ ಜೀವಿಸಲು, ನಿಮಗೆ ಸಾಕ್ಷಿಯ ಮಗನಾಗಿ ಜೀವಿಸಲು, ಪರಿಶುದ್ಧ ಆತ್ಮರಿಂದ ತುಂಬಿ ಜೀವಿಸಲು ಬೇಕಾದಂಥ ಬಲವನ್ನು, ಶಕ್ತಿಯನ್ನು ನನಗೆ ನೀಡು ಸ್ವಾಮಿ.
ಈ ಪರಿಶುದ್ಧವಾದ ದಿನವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಈ ಪರಿಶುದ್ಧವಾದ ದಿನದಲ್ಲಿ ಜೀವಿಸಲು ಒಂದು ಅವಕಾಶವನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಯಾವ ಯೋಗ್ಯತೆ ಇಲ್ಲದೆ ಹೋದರೂ ಕೂಡ ಯೋಗ್ಯತೆಯನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಅಪ್ಪ, ಇಲ್ಲಿಯವರೆಗೆ ನೀವು ನನ್ನ ಜೀವನದಲ್ಲಿ ಮಾಡಿದ ಎಲ್ಲ ಪ್ರತಿಯೊಂದು ಅದ್ಭುತ ಕಾರ್ಯಗಳಿಗಾಗಿ ನಿಮಗೆ ಕೋಟ್ಯಾನ ಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇನೆ ಸ್ವಾಮಿ. ನೀವು ನೀಡಿದ ಆಹಾರಕ್ಕಾಗಿ ಸ್ತೋತ್ರ, ನೀವು ಕುಡಿಯಲು ಕೊಟ್ಟಂತಹ ನೀರಿಗಾಗಿ ಸ್ತೋತ್ರ, ಉಸಿರಾಡಲು ಕೊಟ್ಟಂತಹ ಪರಿಶುದ್ಧವಾದ ಗಾಳಿಗಾಗಿ ಸ್ತೋತ್ರ, ನೀವು ನೀಡಿದ ಸುರಕ್ಷತೆಗಾಗಿ ಸ್ತೋತ್ರ, ನೀವು ನೀಡಿದ ಒಳ್ಳೆಯ ಆರೋಗ್ಯಕ್ಕಾಗಿ ಸ್ತೋತ್ರ, ನೀವು ನನ್ನೊಡನೆ ಮಾತನಾಡಿದ ಎಲ್ಲ ಸಮಯಗಳಿಗಾಗಿ ಸ್ತೋತ್ರ, ನೀವು ಮಾತನಾಡಿದ ಒಂದೊಂದು ವಾಕ್ಯಗಳಿಗಾಗಿ ಸ್ತೋತ್ರ, ನೀವು ಕೊಟ್ಟಂಥ ಜ್ಞಾನಕ್ಕಾಗಿ ಸ್ತೋತ್ರ. ಅಪ್ಪ, ನನ್ನ ಜೊತೆಯಲ್ಲಿ ಸದಾಕಾಲ ಇದ್ದುದಕ್ಕಾಗಿ ಸ್ತೋತ್ರ. ಅಪ್ಪ, ಈ ಪರಿಶುದ್ಧವಾದ ಸಮಯದಲ್ಲಿ ನನ್ನನ್ನೇ ನಿಮ್ಮ ಇಚ್ಛೆಗೆ, ಪರಲೋಕದ ದೈವ ಇಚ್ಛೆಗೆ ನಾನು ಸಮರ್ಪಿಸುತ್ತಿದ್ದೇನೆ ಸ್ವಾಮಿ. ನಿಮ್ಮ ಚಿತ್ತದಂತೆ ನನ್ನನ್ನು ಮುನ್ನಡೆಸಿರಿ, ನಿಮ್ಮ ಚಿತ್ತದಂತೆ ನಾನು ಮುನ್ನಡೆಯುವಂತೆ ಮಾಡು ಸ್ವಾಮಿ. ಆಮೇನ್. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ತಂದೆಯೇ, ನಿಮಗೆ ಸ್ತೋತ್ರ. ಪ್ರೀತಿಯ ತಂದೆಯೇ, ನಿಮಗೆ ಸ್ತೋತ್ರ. ಪರಮ ಪೂಜ್ಯ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಅನುಗ್ರಹ ಭರಿತ ತಂದೆಯೇ, ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ತಂದೆಯೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಯೀರೇ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮಾ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಪರಿಶುದ್ಧರು, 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 ಪರಿಶುದ್ಧರಾದ ನನ್ನ ದೇವರೇ, ನಿಮಗೆ ಸ್ತೋತ್ರ. ಸ್ತುತಿಗಳ ಮಧ್ಯೆ ವಾಸಿಸುವ ದೇವರೇ, ನಿಮಗೆ ಸ್ತೋತ್ರ. ನೀತಿಯ ರಾಜರೇ, ನಿಮಗೆ ಸ್ತೋತ್ರ. ನಮ್ಮ ನ್ಯಾಯಾಧಿಪತಿಯೇ, ನಿಮಗೆ ಸ್ತೋತ್ರ. ರಾಜಾಧಿರಾಜರೇ, ನಿಮಗೆ ಸ್ತೋತ್ರ. ಕರುಣೆಯುಳ್ಳ ದೇವರೇ, ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ನಿಮಗೆ ಸ್ತೋತ್ರ. ಇಸಾಕನ ದೇವರೇ, ನಿಮಗೆ ಸ್ತೋತ್ರ. ಯಾಕೋಬನ ದೇವರೇ, ನಿಮಗೆ ಸ್ತೋತ್ರ. ಇಸ್ರಾಯೇಲಿನ ದೇವರೇ, ನಿಮಗೆ ಸ್ತೋತ್ರ. ಪ್ರವಾದಿ ಎಲಿಯನ ದೇವರೇ, ನಿಮಗೆ ಸ್ತೋತ್ರ. ಪ್ರವಾದಿ ಎಲೀಷನ ದೇವರೇ, ನಿಮಗೆ ಸ್ತೋತ್ರ. ದಾವೀದನ ದೇವರೇ, ನಿಮಗೆ ಸ್ತೋತ್ರ. ದಾನಿಯೇಲನ ದೇವರೇ, ನಿಮಗೆ ಸ್ತೋತ್ರ.
ಮೂಲ ಪಿತೃಗಳ ದೇವರೇ, ನಿಮಗೆ ಸ್ತೋತ್ರ. ಶದ್ರಕ್, ಮೇಷಕ್, ಅಬದ್ಗೋನರ ದೇವರೇ, ನಿಮಗೆ ಸ್ತೋತ್ರ. ಪರಾತ್ಪರರಾದ ದೇವರೇ, ನಿಮಗೆ ಸ್ತೋತ್ರ. ಜೀವ ಸ್ವರೂಪರಾದ ದೇವರೇ, ನಿಮಗೆ ಸ್ತೋತ್ರ. ಕರುಣಾನಿಧಿಯಾದ ದೇವರೇ, ನಿಮಗೆ ಸ್ತೋತ್ರ. ಸಂತೈಸುವ ದೇವರೇ, ನಿಮಗೆ ಸ್ತೋತ್ರ. ನಮ್ಮನ್ನು ಉಂಟು ಮಾಡಿದ ದೇವರೇ, ನಿಮಗೆ ಸ್ತೋತ್ರ. ಮಹಾ ಐಶ್ವರ್ಯವುಳ್ಳ ದೇವರೇ, ನಿಮಗೆ ಸ್ತೋತ್ರ. ನಮ್ಮನ್ನು ಉಂಟು ಮಾಡಿ ನಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುತ್ತಿರುವ ದೇವರೇ, ನಿಮಗೆ ಸ್ತೋತ್ರ. ವಾಗ್ದಾನಗಳ ದೇವರೇ, ನಿಮಗೆ ಸ್ತೋತ್ರ. ವಾಗ್ದಾನಗಳನ್ನು ನೆರವೇರಿಸುವ ದೇವರೇ, ನಿಮಗೆ ಸ್ತೋತ್ರ. ನಿಮಗೆ ಕೋಟ್ಯಾನುಕೋಟಿ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇವೆ ಸ್ವಾಮಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ. ಯೋಹಾನನು ಬರೆದ ಶುಭ ಸಂದೇಶ 8ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ನೀವು ಹೀಗೆಂದು ನುಡಿದಿದ್ದೀರಿ ಸ್ವಾಮಿ, ಹೀಗೆಂದು ವಾಗ್ದಾನ ಮಾಡಿದ್ದೀರಿ: ನಾನೇ ಜಗಜ್ಯೋತಿ, ನನ್ನನ್ನು ಹಿಂಬಾಲಿಸುವವನು ಕತ್ತಲೆಯಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ ಎಂದು ವಾಗ್ದಾನ ಮಾಡಿದಿರಿ. ಯೇಸುವೆ, ನೀವೇ ಜಗಜ್ಯೋತಿ ಎಂಬುದನ್ನು ನಾವು ಅರಿತಿದ್ದೇವೆ ಸ್ವಾಮಿ. ನೀವೇ ನಮ್ಮ ಬಾಳಿಗೆ ಜಗಜ್ಯೋತಿ, ನೀವೇ ಇಡೀ ಲೋಕಕ್ಕೆ ಜಗಜ್ಯೋತಿ. ಹೌದು ಸ್ವಾಮಿ ಯೇಸುವೆ, ನಾವು ನಿಮ್ಮನ್ನು ಮಾತ್ರ ಹಿಂಬಾಲಿಸುವಂತೆ, ನಾವು ನಿಮ್ಮನ್ನು ಮಾತ್ರ ಹಿಂಬಾಲಿಸುವಂತೆ ಯೇಸುವೆ ನಮಗೆ ಜ್ಞಾನ ನೀಡಿ ಸ್ವಾಮಿ. ಯೇಸುವೆ, ನಾವು ನಿಮ್ಮನ್ನು ಮಾತ್ರ ಹಿಂಬಾಲಿಸಿ ಈ ವಾಗ್ದಾನದ ಸವಿಯುವಂತೆ ನಾವು ಮಾಡು ಸ್ವಾಮಿ. ಈ ವಾಗ್ದಾನವನ್ನು ಸವಿಯುವಂತೆ ಮಾಡು ದೇವ. ನನ್ನನ್ನು ಹಿಂಬಾಲಿಸುವವನು ಕತ್ತಲೆಯಲ್ಲಿ ನಡೆಯುವುದಿಲ್ಲ ಎಂದು ವಾಗ್ದಾನ ಮಾಡಿದ್ದೀರಿ. ಹೌದು ದೇವ, ಅಪ್ಪ, ಲೋಕದಲ್ಲಿ ಕತ್ತಲೆ, ನಾನು ಮಾಡುವ ಕೆಲಸಗಳಲ್ಲಿ ಕತ್ತಲೆ, ನಾನು ವಾಸಿಸುವ ಕುಟುಂಬದಲ್ಲಿ ಕತ್ತಲೆ, ಅಪ್ಪ, ನನ್ನ ಜೀವನದಲ್ಲಿ ಕತ್ತಲೆಯಾಗಿದೆ ಸ್ವಾಮಿ. ಎಲ್ಲ ಸಂದರ್ಭದಲ್ಲೂ ಪಾಪ ಎಂಬ ಕತ್ತಲೆ ನಮ್ಮನ್ನು ಆವರಿಸಿಕೊಂಡಿದೆ, ಪಾಪ ಎಂಬ ಕತ್ತಲೆ ನಮ್ಮನ್ನು ಆವರಿಸಿಕೊಳ್ಳುತ್ತಿದೆ. ಆ ಎಲ್ಲ ಸಮಯದಲ್ಲಿ ನೀವು ನನಗೆ ಬೆಳಕಾಗಿರುವುದಕ್ಕಾಗಿ ಸ್ತೋತ್ರ. ಆ ಎಲ್ಲ ಸಮಯದಲ್ಲಿ ನೀವು ನನಗೆ ಬೆಳಕಾಗಿರುವುದಕ್ಕಾಗಿ ಸ್ತೋತ್ರ. ನನ್ನ ಬಾಳು ಬೆಳಕಾಗಬೇಕಾದರೆ, ಕತ್ತಲೆ ಇರುವ ಸ್ಥಳವೆಲ್ಲ ಬೆಳಕಾಗಬೇಕಾದರೆ ನಾನು ನಿಮ್ಮನ್ನು ಮಾತ್ರ ಹಿಂಬಾಲಿಸಬೇಕು, ನಾನು ನಿಮ್ಮನ್ನು ಮಾತ್ರ ಹಿಂಬಾಲಿಸಬೇಕು. ಆ ಜ್ಞಾನವನ್ನು ನನಗೆ ನೀಡು ಸ್ವಾಮಿ. ಅಪ್ಪ, ಈ ಲೋಕದಲ್ಲಿರುವ ಪ್ರತಿಯೊಬ್ಬರಿಗೂ ನೀಡು ದೇವ.
ಎಲ್ಲೆಲ್ಲಿ ಕತ್ತಲೆಗಳಿದೆಯೋ, ಯಾವ ಯಾವ ಕುಟುಂಬದಲ್ಲಿ ಕತ್ತಲೆ ಇದೆಯೋ, ಯಾರ ಯಾರ ಜೀವನದಲ್ಲಿ ಕತ್ತಲೆಯಾಗಿದೆಯೋ, ಮದುವೆಯ ವಿಷಯದಲ್ಲಿ ಕತ್ತಲೆಯಾಗಿದೆಯೋ ಅಪ್ಪ, ಬೇರೆ ಬೇರೆ ವಿಷಯದಲ್ಲಿ ಅಪ್ಪ, ಹಣಕಾಸಿನ ವಿಷಯದಲ್ಲಿ ಕತ್ತಲೆಯಾಗಿದ್ದರೆ ಅವರು ನಿಮ್ಮನ್ನು ಹಿಂಬಾಲಿಸುವಂತಾಗಲಿ ಸ್ವಾಮಿ, ನಿಮ್ಮನ್ನು ಹಿಂಬಾಲಿಸುವಂತಾಗಲಿ ಯೇಸುವೆ. ರೋಗ ಎಂಬ ಕತ್ತಲೆಯಲ್ಲಿ ಅವಸ್ಥೆ ಪಡುತ್ತಿರುವಂತಹ, ರೋಗ ಎಂಬ ಕತ್ತಲೆಯಲ್ಲಿ ಮುಳುಗಿರುವಂತಹ, ರೋಗ ಎಂಬ ಕತ್ತಲೆ ಅವರನ್ನು ಯಾರ್ಯಾರನ್ನು ಆವರಿಸಿಕೊಂಡಿದೆಯೋ ಆ ಸ್ಥಳದಲ್ಲಿ ನೀವು ಬೆಳಕಾಗಿರುವುದಕ್ಕಾಗಿ ಸ್ತೋತ್ರ. ಆ ಸ್ಥಳದಲ್ಲಿ ನೀವು ಜ್ಯೋತಿಯಾಗಿ, ಜೀವದಾಯಕ ಜ್ಯೋತಿಯಾಗಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ಎಲ್ಲೆಲ್ಲಿ ಕತ್ತಲೆ ಇದೆಯೋ, ಯಾರ್ಯಾರನ್ನು ಕತ್ತಲೆ ಆವರಿಸಿಕೊಂಡಿದೆಯೋ, ರೋಗ ಎಂಬ ಕತ್ತಲೆ, ಹಣಕಾಸಿನ ವಿಷಯದಲ್ಲಿ ಕತ್ತಲೆ, ಮಾನಸಿಕವಾದ ವೇದನೆ, ಹೌದು ಸ್ವಾಮಿ, ಮಾನಸಿಕವಾದ ವೇದನೆ ಎಂಬ ಕತ್ತಲೆ ಆವರಿಸಿಕೊಂಡಿರುವಂತಹ ಎಲ್ಲ ಸ್ಥಳದಲ್ಲಿ ನೀವೇ ಜಗಜ್ಯೋತಿಯಾಗಿ, ನೀವೇ ಜೀವದಾಯಕ ಜ್ಯೋತಿಯಾಗಿ ಅವರನ್ನು ಮುಟ್ಟುವುದಕ್ಕಾಗಿ ಸ್ತೋತ್ರ ಯೇಸುವೆ. ಅವರೆಲ್ಲರೂ ನಿಮ್ಮನ್ನು ಹಿಂಬಾಲಿಸುವಂತಾಗಲಿ ಸ್ವಾಮಿ. ಹೌದು ದೇವ, ವಾಗ್ದಾನ ಹೀಗೆಂದಿದೆ, ನನ್ನನ್ನು ಹಿಂಬಾಲಿಸುವವನು. ಹೌದು ಸ್ವಾಮಿ, ಯಾರು ನಿಮ್ಮನ್ನು ಹಿಂಬಾಲಿಸುತ್ತಾರೋ, ಯಾರು ನಿಮ್ಮನ್ನು ಹಿಂಬಾಲಿಸುತ್ತಾರೋ ಅವನಲ್ಲಿ ಕತ್ತಲೆ ಇರುವುದಿಲ್ಲ ಎಂದು ವಾಗ್ದಾನ ಮಾಡಿದ್ದೀರಿ ಯೇಸುವೆ. ನಾವು ಲೋಕದಲ್ಲಿರುವ ಎಲ್ಲ ವ್ಯಕ್ತಿಗಳನ್ನು ಹಿಂಬಾಲಿಸುತ್ತಿದ್ದೇವೆ, ಪ್ರತಿಯೊಬ್ಬ ಸಂತರುಗಳನ್ನು ಹಿಂಬಾಲಿಸುತ್ತಿದ್ದೇವೆ. ಆದರೆ ಕತ್ತಲೆಯಲ್ಲಿ ನಾವಿದ್ದೇವೆ ಸ್ವಾಮಿ. ಏಕೆಂದರೆ ಈ ವಾಗ್ದಾನ ಇರುವುದು, ನನ್ನನ್ನು ಹಿಂಬಾಲಿಸುವವನು ಕತ್ತಲೆಯಲ್ಲಿ ನಡೆಯುವುದಿಲ್ಲ. ಹೌದು ಸ್ವಾಮಿ, ನನ್ನನ್ನು ಹಿಂಬಾಲಿಸಿ ಯೇಸುವೆ, ನಿಮ್ಮನ್ನು ಹಿಂಬಾಲಿಸಿದರೆ ನಾವು ಕತ್ತಲೆಯಲ್ಲಿ ಇರುವುದಿಲ್ಲ ಎಂಬ ದೃಢ ವಿಶ್ವಾಸ ನಮ್ಮಲ್ಲಿರಬೇಕು ಸ್ವಾಮಿ. ನಿಮ್ಮ ವಾಕ್ಯಗಳನ್ನು, ನಿಮ್ಮ ವಾಗ್ದಾನಗಳನ್ನು ಅನುಸರಿಸಿ ನಾವು ಜೀವಿಸುವ ಮಕ್ಕಳಾಗಿ ನಮ್ಮನ್ನು ಮಾರ್ಪಡಿಸಿರಿ, ಜೀವಿಸುವ ಮಕ್ಕಳಾಗಿ ನಮ್ಮನ್ನು ಮಾರ್ಪಡಿಸಿರಿ. ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ, ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಅಪ್ಪ, ಯಾವ್ಯಾವ ಕುಟುಂಬಗಳು ಕತ್ತಲೆಯಲ್ಲಿ ಇದೆಯೋ, ಯಾರ್ಯಾರು ನಿಮ್ಮನ್ನು ಹಿಂಬಾಲಿಸುತ್ತಿಲ್ಲವೋ, ಯಾರ್ಯಾರು ನಿಮ್ಮನ್ನು ಹಿಂಬಾಲಿಸುತ್ತಿಲ್ಲವೋ ಅಪ್ಪ, ನಿಮ್ಮನ್ನು ಹಿಂಬಾಲಿಸದ ಹಾಗೆ ಅನೇಕ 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 ಬೋಧಕರು, ಅನೇಕ ಅನೇಕ ಬೋಧಕರು ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ ಸ್ವಾಮಿ, ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ. ನಿಮ್ಮನ್ನು ಹಿಂಬಾಲಿಸದ ಹಾಗೆ ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ. ಬೇರೆ ನಾಮ ಹಿಡಿದು ಪ್ರಾರ್ಥಿಸುವುದಕ್ಕಾಗಿ, ಬೇರೆ ವ್ಯಕ್ತಿಗಳ ನಾಮ ಹಿಡಿದು ಪ್ರಾರ್ಥಿಸುವುದಕ್ಕಾಗಿ ಅವರು ತಿಳಿಸಿಕೊಡುತ್ತಿದ್ದಾರೆ. ತಂಡ ತಂಡವಾಗಿ ಅವರು ತಿಳಿಸಿಕೊಡುತ್ತಿದ್ದಾರೆ. ತಂಡ ತಂಡವಾಗಿ ಅಪ್ಪ ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ. ಅವರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಸ್ವಾಮಿ, ಅವರನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಏಕೆಂದರೆ ವಾಗ್ದಾನ ಹೀಗಿದೆ, ವಾಗ್ದಾನ ನನ್ನನ್ನು ಹಿಂಬಾಲಿಸುವವನು ಕತ್ತಲೆಯಲ್ಲಿ ನಡೆಯುವುದಿಲ್ಲ. ಹೌದು ಸ್ವಾಮಿ, ನಿಮ್ಮನ್ನು ಹಿಂಬಾಲಿಸಿದರೆ ಮಾತ್ರ ನಮ್ಮಲ್ಲಿ ಬೆಳಕು ಆವರಿಸಿಕೊಳ್ಳುತ್ತದೆ. ಕತ್ತಲೆ ನಮ್ಮನ್ನು ಬಿಟ್ಟು ಹೋಗುತ್ತದೆ. ಕತ್ತಲೆಯಿಂದ ನಾವು ಪಾರಾಗುತ್ತೇವೆ. ಕತ್ತಲೆಯ ಜೀವನ ನಮ್ಮನ್ನು ಬಿಟ್ಟು ಹೋಗುತ್ತದೆ. ನಮ್ಮ ಕುಟುಂಬ ಬೆಳಕಿನಲ್ಲಿರುತ್ತದೆ. ನಮ್ಮ ಹಣಕಾಸಿನ ವ್ಯವಸ್ಥೆ ಕತ್ತಲೆಯಿಂದ ಬೆಳಕಿನಲ್ಲಿರುತ್ತದೆ. ನಮ್ಮ ಕುಟುಂಬ ಬೆಳಕಿನಲ್ಲಿರುತ್ತದೆ. ನಮ್ಮ ಮಕ್ಕಳು ಬೆಳಕಿನಲ್ಲಿರುತ್ತಾರೆ. ನಾವು ಬೆಳಕಿನಲ್ಲಿರುತ್ತೇವೆ. ನಾವು ಮಾಡುವ ಎಲ್ಲ ಕೆಲಸ ಕಾರ್ಯಗಳು ಪರಿಶುದ್ಧವಾಗಿರುತ್ತದೆ. ಹೌದು ಸ್ವಾಮಿ, ನಾವು ಮಾಡುವ ಪ್ರತಿಯೊಂದು ಆರಾಧನೆ ಜೀವವಾಗಿರುತ್ತೆ, ಜೀವದಿಂದ ತುಂಬಿರುತ್ತದೆ. ನಾವು ಮಾಡುವ ಒಂದೊಂದು ಕಾರ್ಯಗಳು ಯೇಸುವೆ ಎಲ್ಲವೂ ಬೆಳಕಾಗಿರುತ್ತೆ ಸ್ವಾಮಿ. ಎಲ್ಲವೂ ನಿಮ್ಮ ಕಣ್ಣಿಗೆ ಕಾಣುವ ರೀತಿಯಲ್ಲಿರುತ್ತದೆ. ಹೌದು ಸ್ವಾಮಿ, ನಮ್ಮ ಕತ್ತಲೆಮಯ ಕಾರ್ಯಗಳನ್ನು, ನಮ್ಮ ಕತ್ತಲೆಮಯ ಪಾಪಗಳನ್ನು, ಕತ್ತಲೆಯಲ್ಲಿ ನಾವು ಮಾಡಿದ ಪಾಪಗಳಿಗಾಗಿ ನಾವು ಕ್ಷಮೆ ಯಾಚಿಸುತ್ತೇವೆ. ಅಪ್ಪ, ಕತ್ತಲೆಯಲ್ಲಿ ಮಾಡಿದಂತಹ ಒಂದೊಂದು ಪಾಪಗಳಿಗೆ ಕ್ಷಮೆ ನೀಡು ಸ್ವಾಮಿ. ತಿಳಿದು ತಿಳಿಯದೆ ಮಾಡಿದ ಎಷ್ಟೋ ಕಾರ್ಯಗಳು, ಎಷ್ಟೋ ಪಾಪಗಳು ನಿಮ್ಮನ್ನು ನೋಯಿಸುವಂತಹ ಪಾಪಗಳನ್ನು ನಾನು ಮಾಡಿದ್ದೇನೆ. ನಿಮ್ಮನ್ನು ನೋಯಿಸುವಂಥ ಪಾಪಗಳು ಅಪ್ಪ, ಪರಿಶುದ್ಧಾತ್ಮರಿಗೆ ವಿರುದ್ಧವಾಗಿ ಮಾಡಿದ ಪಾಪಗಳು, ಪರಲೋಕಕ್ಕೆ ವಿರುದ್ಧವಾಗಿ ಮಾಡಿದ ಪಾಪಗಳು ಅಪ್ಪ, ನನ್ನ ಮಾಡಿರುವ ಕಾರಣ ನನ್ನಲ್ಲಿ ಬಂದು ನೆಲೆಸಿರಿ ಸ್ವಾಮಿ. ನಾನು ಬೆಳಕಾಗಿ ಮಾರ್ಪಡಬೇಕು, ನಾನು ಬೆಳಕಾಗಿ ಮಾರ್ಪಡಬೇಕು. ನ್ಯಾಯ ತೀರ್ಪನ್ನು ನಾನು ಗೆಲ್ಲಬೇಕು, ನ್ಯಾಯ ತೀರ್ಪನ್ನು ನಾನು ಜಯಿಸಬೇಕು. ನ್ಯಾಯ ತೀರ್ಪಿನಲ್ಲಿ ಎರಡನೆಯ ಮರಣವಾದ ನ್ಯಾಯ ತೀರ್ಪನ್ನು ಗೆದ್ದು ಅಪ್ಪ, ನನ್ನ ಪರಲೋಕ ಪ್ರವೇಶ, ನನ್ನ ಆತ್ಮ ಪರಲೋಕ ಪ್ರವೇಶ ಮಾಡುವಂತೆ, ಪರಲೋಕ ಪ್ರವೇಶಗೊಳ್ಳುವಂತೆ ಮಾಡು ಸ್ವಾಮಿ. ಯೇಸುವೆ, ಲೋಕದಲ್ಲಿರುವ ಎಲ್ಲ ವ್ಯಕ್ತಿಗಳಿಗಾಗಿ ನಾನು ಮೊರೆ ಇಡುತ್ತಿದ್ದೇನೆ. ಎಲ್ಲರಿಗೂ ನೀವು ಬೆಳಕಾಗಿರೋದಕ್ಕಾಗಿ ಸ್ತೋತ್ರ. ವಾಗ್ದಾನ ಹೇಗೆ ಎಂದು ಉಳಿಯುತ್ತದೆ? ನನ್ನನ್ನು ಹಿಂಬಾಲಿಸುವವನು ಕತ್ತಲೆಯಲ್ಲಿ ನಡೆಯುವುದಿಲ್ಲ, ಜೀವದಾಯಕ ಜ್ಯೋತಿ ಅವನಲ್ಲಿರುತ್ತದೆ ಎಂದು ವಾಗ್ದಾನ ಮಾಡಿದ್ದೀರಿ. ಯೇಸುವೆ, ನೀವೇ ಇಡೀ ಲೋಕಕ್ಕೆ ಬೆಳಕು. ಈ ಲೋಕದಲ್ಲಿ ಉಸಿರಾಡುತ್ತಿರುವ, ಈ ಲೋಕದಲ್ಲಿ ಜೀವಂತವಾಗಿರುವ ಎಲ್ಲರಿಗೂ ಬೆಳಕು ನೀವೇ ಆಗಿದ್ದೀರಿ ಸ್ವಾಮಿ. ಯಾರು ಕತ್ತಲೆಯಲ್ಲಿ ನಡೆಯದ ಹಾಗೆ ನಿಮ್ಮ ಬೆಳಕು ಅವರೆಲ್ಲರ ಮೇಲೆ, ಅವರೆಲ್ಲರನ್ನು ಆವರಿಸಿಕೊಳ್ಳಲಿ. ನಿಮ್ಮ ಬೆಳಕು ಅವರೆಲ್ಲರನ್ನು ಆವರಿಸಿಕೊಳ್ಳಲಿ ಸ್ವಾಮಿ. ಅಪ್ಪ, ನಿಮ್ಮ ವಾಗ್ದಾನ ನೆರವೇರುವಂತೆ ಮಾಡು ದೇವ. ವಾಗ್ದಾನ ಮಾಡಿದ ನೀವು ನಂಬಿಗಸ್ತರು, ವಾಗ್ದಾನ ಮಾಡಿದ ನೀವು ನಂಬಿಗಸ್ತರು. ನೀವು ನೀವು ನುಡಿದಿದ್ದೀರಿ, ನಾನು ನನ್ನ ಬಾಯಿಂದ ಹೊರಟ ಮಾತು ಯಾವುದು ನೆರವೇರದೆ, ಯಾವುದು ನೆರವೇರದೆ ಹಿಂತಿರುಗಿ ಬರೋದಿಲ್ಲ ಎಂದು ವಾಗ್ದಾನ ಮಾಡಿದಿರಿ. ಹೌದು ಸ್ವಾಮಿ. ಯೇಸುವೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಹಾಲೆಲೂಯ್ಯ, ಹಾಲೆಲೂಯ್ಯ, ಸ್ತೋತ್ರ ಅಪ್ಪ. ಅಪ್ಪ, ನೀವು ಮಾಡಿದ ವಾಗ್ದಾನಕ್ಕಾಗಿ ಸ್ತೋತ್ರ, ನೀವು ಮಾಡಿದ ವಾಗ್ದಾನಕ್ಕಾಗಿ ಸ್ತೋತ್ರ. ಯೇಸುವೆ, ನೀವು ವಾಗ್ದಾನ ಮಾಡಿದಿರಿ. ಯೆಶಾಯ ಪ್ರವಾದಿ ಗ್ರಂಥ 55ನೇ ಅಧ್ಯಾಯ 11ನೇ ವಾಕ್ಯ, ನನ್ನ ಬಾಯಿಂದ ಹೊರಡುವ ಮಾತು ನನ್ನ ಇಷ್ಟಾರ್ಥವನ್ನು ನೆರವೇರಿಸದ ಹೊರತು, ನನ್ನ ಉದ್ದೇಶವನ್ನು ಕೈಗೂಡಿಸದ ಹೊರತು ನನ್ನ ಬಳಿಗೆ ವ್ಯರ್ಥವಾಗಿ ಹಿಂತಿರುಗುವುದಿಲ್ಲ. ಹೌದು ಸ್ವಾಮಿ, ನಿಮ್ಮ ಉದ್ದೇಶ ಕೈಗೂಡದ ಹೊರತು ಅದು ವ್ಯರ್ಥವಾಗಿರುವುದಿಲ್ಲ ಸ್ವಾಮಿ. ಆ ವಾಗ್ದಾನ ವ್ಯರ್ಥವಾಗದ ಹಾಗೆ ಇಡೀ ಲೋಕದಲ್ಲಿರುವ ಎಲ್ಲ ವ್ಯಕ್ತಿಗಳು, ಪ್ರತಿಯೊಂದು ಆತ್ಮಗಳು ಯೇಸುವೆ ಬೆಳಕಿನಲ್ಲಿ ಜೀವಿಸುವಂತೆ ಮಾಡು ಸ್ವಾಮಿ. ಬೆಳಕಿನಲ್ಲಿ ಜೀವಿಸುವಂತಾಗಲಿ. ಎಲ್ಲರೂ ಪರಿಶುದ್ಧವಾಗಿ ಜೀವಿಸಿ, ಪ್ರಾಮಾಣಿಕವಾಗಿ ಜೀವಿಸಿ ಅಪ್ಪ, ನಿಮ್ಮ ನಾಮವನ್ನು ಮಹಿಮೆಪಡಿಸುವಂಥ ಮಕ್ಕಳಾಗಿ ಸತ್ಯವನ್ನು ಅರಿತುಕೊಂಡು ಕತ್ತಲೆಯಿಂದ ಹೊರಬಂದು ಯೇಸುವೆ ನಿಮ್ಮನ್ನು ಹಿಂಬಾಲಿಸಿ ಕತ್ತಲೆಯಿಂದ ಹೊರಬಂದು ಬೆಳಕಿನಲ್ಲಿ ಜೀವಿಸುವಂಥ ಮಕ್ಕಳಾಗಿ ಮಾರ್ಪಡಲಿ. ಎಲ್ಲರೂ ನ್ಯಾಯ ತೀರ್ಪನ್ನು ಗೆದ್ದು ಅಪ್ಪ ನಿಮ್ಮ ಪರಲೋಕ ರಾಜ್ಯವನ್ನು ಸೇರಿಕೊಳ್ಳುವಂತಾಗಲಿ. ನೀವು ನಮಗಾಗಿ ಇಟ್ಟಿರುವಂತಹ ಪರಲೋಕ ಸಾಮ್ರಾಜ್ಯವನ್ನು ಸೇರಿಕೊಳ್ಳುವಂತಾಗಲಿ. ನಿಮ್ಮ ಈ ವಾಗ್ದಾನ ನೆರವೇರಲಿ ಸ್ವಾಮಿ, ನಿಮ್ಮ ವಾಗ್ದಾನ ನೆರವೇರಲಿ. ಪರಿಶುದ್ಧಾತ್ಮರೇ, ನಾವೆಲ್ಲರೂ ಬೆಳಕಿನಲ್ಲಿ, ನಾವೆಲ್ಲರೂ ಪ್ರಭುವನ್ನು ಹಿಂಬಾಲಿಸಿ ಕತ್ತಲೆಯಿಂದ ಹೊರಬರುವಂತೆ ನಮ್ಮನ್ನು ಬಲಪಡಿಸಿರಿ. ನಮ್ಮೆಲ್ಲರನ್ನು, ಈ ಲೋಕದಲ್ಲಿ ಪ್ರತಿಯೊಬ್ಬೊಬ್ಬರನ್ನು ಕತ್ತಲೆಯಿಂದ ಹೊರಬರಲು ಸಹಾಯ ಮಾಡು ಸ್ವಾಮಿ, ಸಹಾಯ ಮಾಡಿರಿ. ಎಲ್ಲ ಬೇಡಿಕೆಗಳು, ಎಲ್ಲ ಕೋರಿಕೆಗಳನ್ನು ಅಪ್ಪ ತಂದೆಯೇ, ಪ್ರಭು ಯೇಸು ಕ್ರಿಸ್ತರ ಅತಿ ಉನ್ನತವಾದ ನಾಮದ ಮುಖಾಂತರ ಪ್ರಾರ್ಥಿಸಿದ್ದೇವೆ ಸ್ವಾಮಿ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮನಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿ ಇದ್ದಾಗಿ ಈಗಲೂ ಯಾವಾಗಲೂ ಯುಗಾಂತರಕ್ಕೂ. ಆಮೇನ್. ಪ್ರಭು ಯೇಸು ಕ್ರಿಸ್ತರು ನಿಮ್ಮನ್ನು ನಿಮ್ಮ ಕುಟುಂಬದಲ್ಲಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸಲಿ. ಆಮೇನ್.